Hello guys, welcome to my new vlogs. ಇವತ್ತು ಎಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು. ನನ್ನ ಮುದ್ದು ತಂಗಿ ರಾಖಿ ಕಟ್ಟಿ ಸೆಲೆಬ್ರೇಷನ್ ಮಾಡುತ್ತಿದ್ದಾಳೆ. ಹೇಗೆ ಮಾಡ್ತಾಳೆ ನೋಡೋಣ ಬನ್ನಿ. ಮೊದಲು ನನಗೆ ಹಣೆಗೆ ನಾಮ ಇಟ್ಲು, ಮತ್ತು ಅಕ್ಕ ಕಟ್ಟಿದ ರಾಖಿಗೂ ನಾಮ ಇಟ್ಟು ಅಪ್ಪನ ಜೊತೆ ಹೋಗಿ ನನಗೋಸ್ಕರ ರಾಖಿ ತಂದಿದ್ದಾಳೆ. ಅದು ಚೆನ್ನಾಗಿದೆ. ಈಗ ನನ್ನ ಮುದ್ದು ತಂಗಿ ರಾಖಿ ಕಟ್ತಿದ್ರೆ ಅಕ್ಕ ಹೆಲ್ಪ್ ಮಾಡ್ತೀನಿ ಅಂದರೂ ಬಿಡ್ತಿಲ್ಲ. ಆದರೂ ಹಠ ಹಿಡ್ದು ಅವಳೇ ಕಟ್ಟೋಕ್ಕೆ ಅಕ್ಕನ ಹತ್ರ ಫೈಟ್ ಮಾಡಿದ್ಲು. ಮತ್ತು ಕೈ ನುಲ್ಚೆಲ್ಲ ಕಟ್ಟಿದ್ಲು. ಅಣ್ಣಂದಿರು ತಂಗಿ ಕೈಲಿ ರಾಖಿ ಕಟ್ಸ್ಕೊಳ್ಳೋದು ಬಹಳ ಖುಷಿ ಅಲ್ವಾ? ಈ ನನ್ನನ್ನು ತ ತುಂಬ ತಲಾಟೆ ಮಾಡ್ತಾಳೆ ಮನೇಲಿ. ಈ ರಾಖಿ ಹಬ್ಬ ಎಷ್ಟು ಖುಷಿ ಅಲ್ವಾ? ಸಾವಿರಾರು ವರ್ಷದ ಕಾಲದಿಂದ ನಡೆಯುತ್ತಾ ಇರುವ ರಾಖಿ ಹಬ್ಬ. ಇವತ್ತು ನನ್ನ ತಂಗಿ ಐದನೇ ವರ್ಷದ ರಾಖಿ ಹಬ್ಬನ ಆಚರಿಸ್ತಿದ್ದಾಳೆ. ಅದು ನನ್ನ ರಾಖಿಗೆ ಅರಿಶಿನ ಕುಂಕುಮ ಇಟ್ಟು ನನ್ನ ತಂಗಿಗೆ ದೇವರು ಸದಾಕಾಲ ಸುಖವಾಗಿರಲಿ ಮತ್ತು ಆಶೀರ್ವಾದ ಮಾಡಲಿ, ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಜ್ಞಾನ ಕೊಟ್ಟು ಕಾಪಾಡಲಿ. ಮತ್ತು ಗಂಧದ ಗಂಧದ ಕಡ್ಡಿ ತೊಗೊಂಡು ಬೆಳಗುದು ನನ್ನ ಕೈಗೆ. ಮತ್ತು ಅಮ್ಮ ಹೇಳ್ಕೊಟ್ರು ದೇವ್ರ ಹತ್ರ ಬೇಡ್ಕೋ ಕಂದ ಅಂತ. ಆಮೇಲೆ ಆರತಿ ಆರತಿ ತಟ್ಟೆ ತಗೊಂಡು ಬೆಳಗಿದ್ಲು. ಮತ್ತೆ ಆರತಿ ತಟ್ಟೆ ಬೆಳಗ್ಗೆ ಅಣ್ಣ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು, ನಾನು ನನ್ನ ತಂಗಿಗೆ ಸದಾ ಕಾಲ ಸುಖವಾಗಿ ಇರಲಿ ಅಂತ ಕೇಳಿಕೊಂಡೆ. ಅಮ್ಮ ಅಕ್ಷತೆ ಕಾಳು ಹಾಕಕ್ಕೆ ಹೇಳಿದ್ರು, ಆದರೆ ಅವಳು ಮೂರು ಮೂರು ಸತಿ ಹಾಕಿದ್ಲು. ಆದರೂ ನನ್ನ ತಂಗಿಗೆ ರಾಖಿ ಕಟ್ಟಿದಂತೂ ಸು ಚೆನ್ನಾಗಿ ಹಾಕಿದ್ಲು. ಮತ್ತು ಸದಾಕಾಲ ಸುಖವಾಗಿರಲಿ, ಅವಳು ಸದಾಕಾಲ ಸುಖವಾಗಿರಲಿ. ಮತ್ತು ನಾನು ಅವಳಿಗೆ ಗಿಫ್ಟ್ ಕೊಟ್ಟೆ, ಮತ್ತು ಹಗ್ ಮಾಡಿದೆ ಅವಳನ್ನ. ನನ್ನ ಕೈಗೆ ನಮಸ್ಕಾರ ಮಾಡ್ಕೊಂಡ್ಲು, ಮತ್ತು ಸ್ವೀಟ್ ತಿನ್ಸಿದ್ಲು. ನಾನು ಅವಳಿಗೆ ಸ್ವೀಟ್ ತಿನ್ನಿಸ್ದೆ. ಅವಳಿಗಂತೂ ತುಂಬ ತುಂಬ ಖುಷಿ ಆಯಿತು. ಮತ್ತು ರಾಖಿ ಕಟ್ಟಬೇಕಾದ್ರೂ ಖುಷಿಯಾಗಿದ್ಲು, ನನಗೂ ಅಷ್ಟೇ ಖುಷಿ ಆಯಿತು. ನಾವಿಬ್ಬರು ಹಗ್ ಮಾಡಿ ಮತ್ತು ನನ್ನ ಪಕ್ಕ ಕೂರಿಸ್ಕೊಂಡು ಮುದ್ದಾಡಿ, ಮತ್ತು ಅವಳಿಗೂ ಚಾಕ್ ನನ್ನ ಗಿಫ್ಟ್ನ, ಅಪ್ಪ ತಂದಿದ್ದ ಗಿಫ್ಟನ್ನು, ಚಾಕ್ಲೇಟ್ನ ಕೊಟ್ಟೆ. ಮತ್ತು ಅದನ್ನು ತೋರಿಸ್ದೆ ಅವಳಿಗೆ, ಕೊಟ್ಟು ಆಯಿತು. ಮತ್ತು ಆಮೇಲೆ ನನಗೂ ತಿನ್ಸಿದ್ಲು ಓಪನ್ ಮಾಡಿ, ಮತ್ತು ನಾನು ಅವಳಿಗೆ ಒಂದು ಸ್ವಲ್ಪ ತಿನ್ನಿಸ್ದೆ.